ಕಾಲೇಜ್ ಪಕ್ಕ ಇದ್ರು ಯಾವತ್ತೂ ನೋಡೇ ಇಲ್ವಲ್ಲ. ಓ, ಇವರೆಲ್ಲ ಜೆ ಸಿ ಕಾಲೇಜ್ ಹುಡುಗಿರಾ? ಹ್ಮ್. ಹಲೋ,
ಲಡ್ಡು, ಬಾತ್ರೂಮ್ಗೆ ಹೋಗಿದ್ದೇನಪ್ಪ?
ಬಾತ್ರೂಮ್ಗೆ ಹೋದ ಹೋದ್ಮೇಲೆ ತೊಳ್ಕೊಂಡ, ಕೊಬ್ಬರಿ ಎಣ್ಣೆ ಹಾಕೊಂಡ್ ಅಂಡರ್ವೇರ್ ಹಾಕೊಂಡ. ಏನ್ ಡ್ಯಾಡ್ ಇದಲ್ಲ?
ದೊಡ್ಡವರು ಹೇಳ್ದಂಗೆ ಕೇಳ್ಬೇಕಪ್ಪ.
ತಲೆ ತಿಂತಾರೆ.
ಆ ಮಗ, ಈ ಕೊಬ್ಬರಿ ಎಣ್ಣೆ ಯಾಕೆ ಮಗ?
ಅದ್ ಹಾಗಲ್ಲ ಕಣ, ಅಂಡರ್ವೇರ್ ಹಾಕೊಂಡ್ರೆ ಚರ್ಮ ಕಟ್ಟಾಗತ್ತಲ್ಲ, ಕೊಬ್ಬರಿ ಎಣ್ಣೆ ಹಾಕೊಂಡ್ರೆ ಕಟ್ಟಾಗಲ್ಲ.
ಏಯ್ ಭಯಂಕರ ನೀನು, ಕ್ರೇಜಿ ಗುರು.
Dogs and R I students are not allowed. ಆ ಬೋರ್ಡ್ ನೋಡ್ದೇನೆ ನಾನು ಆ ಕ್ಯಾಂಟೀನಲ್ಲಿ ಕಾಲಿಟ್ಟಿದ ತಕ್ಷಣ ನಮ್ ಕಾಲೇಜ್ ಸ್ಟೋರಿನೇ ಬದಲಾಗೋಯ್ತು. ಲಡ್ಡುನ ಜೆ ಸಿ ಕಾಲೇಜ್ ಅವ್ರು ಹೊಡಿತವ್ರಣ. ಎಲ್ಲೋ ಲಡ್ಡು ಕುಡಿತಾ ಇದಾರೋ? ಅಯ್ಯೋ, ನಮ್ ಲಡ್ಡು ಕಣೋ. ನನ್ನ ಜೆ ಸಿ ಕಾಲೇಜ್ ಹುಡುಗರು ನಾಯಿಗೆ ಹೊಡೆದಂಗ್ ಹೊಡೆದ್ರು ಕಣೋ. ನಮ್ಮಪ್ಪ ಕೂಡ ಯಾವತ್ತೂ ಆತರ ಹೊಡೆದಿಲ್ಲ ನನ್ನ.
ಆಡ್ ಜೆಲ್ ಪೆನ್ ಕೊಡು ನನಗೆ.
ಅವರ ಕೊಡ್ತಾರ ಹೋಗು, ಹೋಗ್ ಹಬ್ಬ ಮಾಡ್ಕೋಗು.
ಮನೋಜ್,
ಏಯ್ ಕ್ಯಾಂಟೀನ್ ನಿಮ್ಮ ಅಪ್ಪಂದ?
ನೀವು ಸ್ಟೂಡೆಂಟ್ಸಾ ರೌಡಿಗಳ?
ಅವ್ರು ನಮ್ಮನ್ನ ಹೊಡೆದ್ರು.
ಹೊಡಿತಾರ ಕಣೋ, ಹೊಡಿತಾರೆ. ಚೈತನ್ಯ ನಿಂದೇನೋ?
ಲಡ್ಡು ನೋಡೋಣ, ರಕ್ತ ಬರಂಗ್ ಹೊಡೆದಿದ್ದಾರೆ.
ಲೇ ಲಡ್ಡು ಬಾಯ್ಲೆ.
ಏಯ್ ಶ್ರೀಕಾಂತ್, ಏನಿದೆಲ್ಲ?
ನೋಡಿ ಭಗವಾನ್, ನಮ್ಮ ಹುಡುಗರು ಮಾಡಿದ ತಪ್ಪೆ, ಬರಬಾರ್ದಿತ್ತು ಬಂದ್ಬಿಟ್ಟಿದ್ದಾರೆ. ಇನ್ನೊಂದ್ಸಲ ರಿಪೀಟ್ ಆಗಲ್ಲ. ಸಾರಿ.
ಸರಿ ಹೋಗಿ.
ನಡೀರೋ,
ಅಣ್ಣ, ಇದು ಫಸ್ಟ್ ಟೈಮ್, ಅದಕ್ಕೆ ಹೊಡೆದು ಕಳಿಸ್ತಾ ಇದೀವಿ. ಇನ್ನೊಂದ್ಸಲ ಮಾಡಿದ್ರೆ ಕಾಲ್ ಕತ್ತರಿಸ್ತೀವಿ.
ಏನೋ ಕಾಲ್ ಕತ್ತರಿಸೋದ್ ನೀನು.
ನೀನ್ ನಡಿಯೋ. ಏನೋ ನಾನು ಮಾತಾಡ್ತಿದ್ದೀನಲ್ವಾ? ಯಾವಾಗ್ಲೂ ಕ್ಯಾಂಟೀನ್ ನಿಂದೆ ಆಗಿರಲ್ಲ, ಯಾವಾಗ್ಲೂ ನಿಂದೆ ಆಗಿರಲ್ಲ. ಬನ್ರೋ.
ಎಷ್ಟ್ ಚೆನ್ನಾಗಿ ಚಿಕ್ಕದಾಗಿ ಸ್ಟ್ರೈಟ್ ಆಗಿತ್ತು ನನ್ ಮೂಗು. ನಮ್ಮ ಅಜ್ಜಿಗೆ ಹೆಂಗೋ ಮುಖ ತೋರಿಸ್ಲಿ, ಅವರೇ ನನ್ ಮೂಗ್ ಚುಚ್ಬಿಟ್ರು.
ಏ ಲಡ್ಡು, ಸುಮ್ನಿರು.
ಬಿಡ್ತೀವಿ ಬಿಡೋಣ, ಅವ್ರು ಬಂದ್ ನಮ್ಮನ್ ಹೊಡಿತಾರೆ, ನೀವು ಹೋಗಿ ಅವ್ರಿಗೆ ಸಾರಿ ಹೇಳ್ತೀರಾ ಅಷ್ಟೇ ಅಲ್ವಾ? ಬಿಟ್ಬಿಡ್ತೀವಿ.
ಅಯ್ಯೋ, ನಾವ್ ಅವ್ರ ಕ್ಯಾಂಟೀನಿಗೆ ಹೋಗ್ಬಾರ್ದು ಕಣೋ.
ದೊಡ್ಡ ಬೋರ್ಡಲ್ಲಿ ಹಾಕಿಟ್ಟಿದ್ದೀರಲ್ಲ, ಓದಿದೀವಿ, ಅರ್ಥ ಆಗಿದೆ. ಅದೇ ಏನಕ್ಕೆ?
ಹತ್ತು ವರ್ಷದ ಹಿಂದೆ ಭಗವಾನ್ ಎರಡು ಕಾಲೇಜ್ ಮಧ್ಯೆ ಕ್ಯಾಂಟೀನ್ ಕಟ್ಟಿದ್ದ. ಆಗ ನಾನು ಆರ್ I president, J ಸಿಗೂ ಒಬ್ಬ ಪ್ರೆಸಿಡೆಂಟ್ ಇದ್ದ. ಒಂದಿನ
ಅಣ್ಣ ಏನ್ ಬೇಕಣ್ಣ?
Egg puffs.
ಒಂದೇ ಎಗ್ ಪಪ್ಸ್ ಇರೋದಣ್ಣ. ಒಂದ್ ಎಗ್ ಪಪ್ಸ್ ಇಂದ ಇಷ್ಟೊಂದು ಗಲಾಟೆನಾ? ಛೀ, ಚೀಪ್, ವೆರಿ ಚೀಪ್. ಛೇ,
ಏನೋ ಚೀಪು. ದೊಡ್ಡ ದೊಡ್ಡ ಜಗಳ ಯಾವಾಗ್ಲೂ ಸ್ಟಾರ್ಟ್ ಆಗೋದು ಬಿರಿಯಾನಿ ರಾಯ್ತಾಯಿಂದ, ಇಲ್ಲಾಂದ್ರೆ ನಲ್ಲಿ ಮೂಳೆಯಿಂದ. ಯಾಕೋ ಅರವಿಂದ್ ಸಮೇತ ನೋಡಿಲ್ವಾ ನೀನು? ಹ್ಮ್, ಐದು ರೂಪಾಯಿ ಫ್ಯಾಕ್ಷನ್. ಅದ್ರ ಬಗ್ಗೆ ಗುರುಜಿ ಯೂಟ್ಯೂಬ್ ಅಲ್ಲಿ ಇಷ್ಟು ದೊಡ್ಡ ವಿಡಿಯೋ ಹಾಕೋರೆ, ಹೋಗ್ ನೋಡು.
ಅವಾಗ ಭಗವಾನ್ ಏನ್ ಹೇಳ್ದ ಗೊತ್ತಾ?
ಏನ್ ಚಿಲ್ರೆ ನನ್ ಮಕ್ಕಳು ನೀವು.
ಅವನೇ, ನಾವಲ್ಲ.
ಹೊಡಿಯೋದು ಗಿಡಿಯೋದೆಲ್ಲ ಹೊರಗಿಟ್ಕೊಳ್ಳಿ. ಯಾವನ್ ಗೆಲ್ತಾನೋ ಅವನ್ಗೆ ಈ ವರ್ಷ ಕ್ಯಾಂಟೀನ್ ನಲ್ಲಿ ಎಂಟ್ರಿ.
ಕ್ರಿಕೆಟ್ ಆಡೋಣ.
ಹ್ಯಾಪಿ ಡೇಸ್ ಅಲ್ಲಿ ಆಡಿದಾರಲ್ಲ ಕಬಡ್ಡಿ.
ಒಕ್ಕಡೋಲ್ ಆಡಿಲ್ವಾ? ದೊಡ್ಡ ಬುದ್ಧಿವಂತ.
ಹಾಗಾದ್ರೆ ಗಲ್ಫ್?
ಅದ್ನ ಒಬ್ರೇ ಆಡೋದ್ ಕಣ.
ಚೈಲ್ಡ್ ತರ ಫೈಟ್ ಆಡ್ಬೇಡ, ಸ್ವಲ್ಪ ದೊಡ್ಡೊಂತರ ಮಾತಾಡು. ಚೀಟಿ ಬರ್ತಾ ಕಣ.
ಅಷ್ಟಕ್ಕೂ ಚೀಟಿಲ್ ಏನ್ ಬಂತಣ್ಣ?
ಬಾಸ್ಕೆಟ್ಬಾಲ್.
ಎವ್ರಿ ಇಯರ್ ಫ್ರೆಶರ್ಸ್ಗೆ ಮ್ಯಾಚ್ ಇರ್ತಿತ್ತು. ಯಾರ್ ಗೆಲ್ತಾರೋ ಆ ಭಗವಾನ್ ಕ್ಯಾಂಟೀನ್ ಅವ್ರದೇ.
ಅಂದ್ರೆ ಲಾಸ್ಟ್ ಇಯರ್ ಸುತ್ತೋಗಿದ್ವಾ?
ನಾವ್ ಯಾವಾಗ ತಾನೇ ಗೆದ್ದಿದ್ವಿ?
ಲೈ ಬಾಯ್ ಮುಚ್ಚು. ಅವರೆಲ್ಲ ಶ್ರೀಮಂತರು ಕಣ. ಸ್ಪಾನ್ಸರ್ಶಿಪ್ ಇಟ್ಕೊಂಡು ಒಳ್ಳೆ ಪ್ಲೇಯರ್ಸ್ ಕರ್ಕೊಂಡ್ ಬಂದ್ರು. ಅದಕ್ಕೆ ಈ ನನ್ ಮಗ ಗೆಲ್ಲಕ್ಕಾಗ್ಲಿಲ್ಲ.
ಇಲ್ಲಿವರೆಗೂ ಒಂದ್ ಲೆಕ್ಕ, ಇವತ್ತಿಂದ ಒಂದ್ ಲೆಕ್ಕ.
ಮಗ,
ಚರಿತ್ರೆ ಬದಲಾಯಿಸೋ ಟೈಮ್ ಬಂತು ಮಗ. ಅಣ್ಣ, ನಾನ್ ಡಿ ಡಿ ಹೇಳ್ತಾ ಇದ್ದೀನಿ, ಈ ಸಲ ಮ್ಯಾಚ್ ಆಡ್ತಾ ಇದೀವಿ, ಗೆಲ್ತಾ ಇದೀವಿ, ನುಗ್ಗುತ್ತಾ ಇದೀವಿ.
ಟಫ್ ಪ್ಲೇಯರ್ ಅಂತ ಅನಿಸ್ತಾನೆ. ನಂಗೆ ಯಾಕೋ ಈ ಸರಿ ನಾವು ಗೆಲ್ತೀವಿ ಅನ್ನಿಸ್ತಿದೆ.
ಅಷ್ಟು ಕಾನ್ಫಿಡೆಂಟ್ ಆಗಿ ಗೆಲ್ತೀವಿ ಅಂತ ಹೇಳಿದ್ಯಲ್ಲೋ, ಇಷ್ಟು ದರಿದ್ರವಾಗಿ ಆಡಿದ್ರೆ ಹೆಂಗೋ ಗೆಲ್ತೀವಿ?
ಗೆಲ್ಬೇಕು ಅಂತ ಛಲ ಇದ್ರೆ ಸಾಕಲ್ಲ ಮಗ.
ಇಲ್ಲ ಮಗ, ಆಟ ಆಡಕ್ಕೂ ಗೊತ್ತಿರ್ಬೇಕು.
ಹತ್ತು ವರ್ಷ ಆಯ್ತು, ಹತ್ತು ವರ್ಷದಿಂದ ಸೋಲ್ತಾ ಇದೀವಿ. ಏನೋ ಈಗ, ಏನೋ ನಿನ್ ಪ್ಲಾನು?
ಮೋಟಿವೇಟ್ ಮಾಡ್ತೀನಿ ಮಗ. Get up, get up, come on, come on, come on. ಎದ್ದೇಳ, ಎದ್ದೇಳ, ಏಯ್, ಎದ್ದೇಳ್ರೋ, come on, come on. Come on, come on. Faster, faster. ನಮ್ಮ ಅಜ್ಜಿ ಇದಕ್ಕಿಂತ ಫಾಸ್ಟ್ ಆಗಿ ಮಾಡ್ತಾರೆ. Come on, faster, faster.
ಮಾಡ್ತಾ ಇದೀನೋ, ಮಾಡ್ತಾ ಇದೀನೋ, ಮಾಡ್ತಿದೀನೋ ಫಾಸ್ಟ್ ಆಗಿ.
ಸುಸ್ತಾಗಿ ಬೀಳ್ಬೇಕು ಅಂದಾಗೆ ನಾವು ಮತ್ತೆ ಶುರು ಹಚ್ಕೋಬೇಕು. ಕಮಾನ್. ನಿನಗ್ ನಾಯಿಗೆ ಹೊಡೆದಂಗ್ ಹೊಡೋದ್ರಲ್ಲ ಮಗ, ಅದಕ್ಕೆ ರಿವೆಂಜ್ ನಾನ್ ತಗೋತೀನಿ.
ನನಗ್ ನಾರ್ಮಲ್ ಆಗಿ ಹೊಡೆದ್ರು ಮಗ. ಲೋ, ಇದನ್ನೆಲ್ಲ ನೀನ್ ಹುಡುಗಿರ್ ಮುಂದೆ ಹೇಳ್ಬೇಡ ಕಣೋ. ಅಲ್ಲ, ನೀವುಗಳು ಹೀರೋ ಆಗೋದಕ್ಕೆ ಹುಡುಗಿರ್ ಮುಂದೆ ನನ್ನ ಯೂಸ್ ಮಾಡ್ಕೋತಿದ್ದೀರಾ.
ಕಮಾನ್, ಕಮಾನ್ ಬಾಯ್ಸ್,
ಆಟ ಆಡ್ಕೊ ಹೋಗು ಮಗ. ಸಾರಿ ಕಣ, ಹುಡುಗಿನ್ ಬಿಟ್ ಬರೋದು ಒಂಚೂರು ಲೇಟ್ ಆಯ್ತು. Come on, let's practice guys. Come on ಮಗ,
Manoj.
ನಾನು ಕ್ರಿಶ್ಚಿಯನ್ ಆಗಿ ಹುಟ್ಟಿದ್ರೆ ನನ್ನ ಹೆಸರು ಏನಿರ್ತಿತ್ತು ಗೊತ್ತಾ? ಫ್ರಾಂಕ್ ಅಂತ. ಲೈಫಲ್ಲಿ ನಾನು ತುಂಬಾ ನೋಡಿದೀನಿ ಮಗ, ಏನೇ ಇದ್ರು ಫ್ರಾಂಕ್ ಆಗಿ ಹೇಳ್ಬಿಡ್ತೀನಿ.
Tell me Frank.
Daily heat ಹತ್ತಿರೋ ನಾಯಿ ತರ ಆಡ್ತಾ ಇದೀಯಾ. ನಮ್ ಕ್ಲಾಸಲ್ಲಿರೋರು ಸೀನಿಯರ್ಸು ಸಾಲ್ದೇನೋ ನಿಂಗೆ? ಮತ್ತೆ bus station, railway station, fire station, ನಿಮ್ಮಜ್ಜಿ out of station ಹೋಗ್ತೀಯಾ? ಇದೇ ಕಂಟಿನ್ಯೂ ಆದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಿನ್ ಮೇಲೆ ಮೊಲೆಸ್ಟೇಷನ್ ಕೇಸ್ ಹಾಕ್ತಾರೋ. ನಾಯಿ, ಹೀಟ್ ಹತ್ತಿರೋ ನಾಯಿ.
ನೀನ್ ಕೋಪ ಮಾಡ್ಕೊಳ್ಳೋದ್ರಲ್ಲೂ ನ್ಯಾಯ ಇದೆ ಮಗ.
ಥೂ ನನ್ನ ಮಗನೇ, ಹೋಗ ಆಡೋಗ. Come on boys, come on. What's wrong?
ಪಾಪ ಕಣೋ, ಬ್ರಾಹ್ಮಣ ಕಣೋ ಅವನು, ಶಾಪ ತಟ್ಟುತ್ತೆ ನಿನ್ಗೆ.
Shit, ಶಾಪ ಅಲ್ಲ ಮಗ, ಕೋಪ ಬರುತ್ತೆ. There is no veg or non veg in victory. Protein and practice important. We tear ourselves, destroy ourselves. ಇದು ಆಟ ಅಲ್ಲ, ಬೇಟೆ ಮಗ. ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಬಾಲ್ ತಗೋತಾನೆ, ಅದಾದ್ಮೇಲೆ ನಾವು ಆಟಗಾರರಲ್ಲ ಬೇಟೆಗಾರರು. ಒಂದ್ ಪಾಸ್ ಆದ್ಮೇಲೆ ಲಡ್ಡುಗ್ ಹೋಗುತ್ತೆ. There is no I in victory, there is only we. Last ಅಲ್ಲಿ ಹಿಂಗ್ ಇಟ್ಕೊಂಡು ಗೋಲ್ ಮಗ.
ಅಲ್ಲ ಮಗ, ನಾವು ನಮ್ ಬಾಸ್ಕೆಟ್ ಅಲ್ಲಿ ಹಾಕಿದ್ರೆ ಪಾಯಿಂಟ್ ಅವ್ರಿಗೆ ಹೋಗುತ್ತಲ್ವಾ?
ಜೆ ಸಿ ಕಾಲೇಜಲ್ಲಿ ಅಂಕಿತ್ ಅಂತ ಒಬ್ಬ ಪ್ಲೇಯರ್ ಇದ್ದಾನ ಮಗ. ಅಣ್ಣ ಪ್ಯಾಸ್ದಲ್ಲ, ಅವ್ರ ಕಾಲೇಜಲ್ಲಿ ಅವನೇ ಬೆಸ್ಟ್ ಪ್ಲೇಯರ್ ಅಂತ ಟಾಕು. ಅಯ್ಯ ಪ್ಯಾಸ್ ದಾಲೋ ಅಣ್ಣ ಅಂತವನ್ ಒಬ್ಬ ಸಿಕ್ಕಿದ್ರೆ ಸಾಕ್ ಮಗ. ಅಣ್ಣ ಪ್ಯಾಸ್ ದಾಲೋ.
प्याज डालो, प्याज डालो, क्या प्याज डालो, पूरा अंगड़ी लेके।